ಪುರಿ ಜಗನ್ನಾಥನ ratna bhandar rahasya ಬಯಲಾಗುತ್ತಾ? ನಲವತ್ತಾರು ವರ್ಷಗಳ ಬಳಿಕ ಜಗನ್ನಾಥನ ratna bhandar ಓಪನ್ ಆಗ್ತಿದ್ದು, ಇಂದು ಪುರಿ ಜಗನ್ನಾಥನ ಸನ್ನಿಧಿಯಲ್ಲಿ ಪವಾಡ ನಡೆಯುತ್ತಾ? ರತ್ನ ಭಂಡಾರದ ಬಾಗಿಲು ಓಪನ್ ಆಗೋದಕ್ಕೀಗ ಕೌಂಟ್ ಡೌನ್ ಶುರುವಾಗಿದೆ. ನಲವತ್ತಾರು ವರ್ಷಗಳ ಬಳಿಕ ಜಗನ್ನಾಥನ ರತ್ನ ಭಂಡಾರದ ಬಾಗಿಲನ್ನು ತೆರೆಯಲಾಗ್ತಾ ಇರುವಂತದ್ದು. ನಕಲಿ ಕೀ ಬಳಸಿ ರತ್ನ ಭಂಡಾರದ ಬಾಗಿಲು ತೆರೆಯೋದಕ್ಕೆ ಸಿದ್ಧತೆಗಳಾಗಿದೆ. ಯಾಕಂದ್ರೆ ಅಸಲಿ ಕೀಲಿ ಕಳೆದು ಹೋಗಿದೆ ಎನ್ನುವಂತಹ ಮಾಹಿತಿ. ಕೋಣೆಯಲ್ಲಿನ ಸಾವಿರದ ಐನೂರು ವರ್ಷಗಳ ಹಿಂದಿನ ವಜ್ರ ರತ್ನಗಳು, ಜಗನ್ನಾಥನ ರತ್ನ ಭಂಡಾರದಲ್ಲಿ ಟನ್ಗಟ್ಟಲೆ ಚಿನ್ನ ಇದೆ ಅಂತ ಹೇಳಲಾಗ್ತಾ ಇದ್ದು, ಕೋಟಿ ಕೋಟಿ ಬೆಲೆ ಬಾಳುವ ಆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಇವೆಲ್ಲವೂ ಜಗನ್ನಾಥನ ರತ್ನ ಭಂಡಾರದ ಖಜಾನೆಯ ರಹಸ್ಯ ಇವತ್ತು ಬಯಲಾಗಲಿದೆ. ಇತ್ತೀಚೆಗೆ ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಿತ್ತು ಒಡಿಶಾ ಸಿಎಂ. ರತ್ನ ಭಂಡಾರದಲ್ಲಿ ಟನ್ಗಟ್ಟಲೆ ಚಿನ್ನ ಇರುವಂತಹ ಸಾಧ್ಯತೆ ಇದ್ದು, ಭಂಡಾರದಲ್ಲಿರುವ ಅಮೂಲ್ಯ ವಸ್ತುಗಳ ಲೆಕ್ಕವನ್ನ ಸಮಿತಿ ಹಾಕಲಿದೆ. ನಲವತ್ತಾರು ವರ್ಷಗಳಿಂದ ಈ ರತ್ನ ಭಂಡಾರದ ಬಾಗಿಲು ತೆರೆದಿಲ್ಲ. ಜೊತೆಗೆ ರತ್ನ ಭಂಡಾರವನ್ನ ಕಾಳಿಂಗ ಸರ್ಪಗಳು ಕಾಯ್ತಾ ಇವೆಯಾ? ಪುರಾಣ ಕಥೆಗಳಲ್ಲಿ ಕಾಳಿಂಗ ಸರ್ಪ ಇರುವ ಬಗ್ಗೆ ಮಾಹಿತಿ ಇದ್ದು, ಉರಗ ತಜ್ಞರ ತಂಡವನ್ನ ಕೂಡ ಉನ್ನತ ಸಮಿತಿ ಹೀಗಾಗಿ ರೆಡಿ ಮಾಡಿಕೊಂಡಿದೆ. ರತ್ನ ಭಂಡಾರವಿರುವಂತಹ ಕೋಣೆಯ ಬಾಗಿಲು ಓಪನ್ ಮಾಡುವಾಗ ಸಿಬ್ಬಂದಿಗಳಿಗೆ ಅಪಾಯ ಎದುರಾದರೆ ಅಂತ ರಕ್ಷಿಸುವುದಕ್ಕೆ ಆಂಬ್ಯುಲೆನ್ಸ್ ವ್ಯವಸ್ಥೆ. ಸಮಿತಿಯ ಸದಸ್ಯರು ಕೂಡ ಸಸ್ಯಾಹಾರ ಸೇವನೆ ಮೂಲಕ ವ್ರತ ಪಾಲನೆ ಮಾಡಿದ್ದಾರೆ. ಈಗ ಇಡೀ ದೇಶದ ಚಿತ್ತ ಜಗನ್ನಾಥನ ರತ್ನ ಭಂಡಾರ ಖಜಾನೆಯತ್ತ ನೆಟ್ಟಿರುವಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೊನೆಯದಾಗಿ ರತ್ನ ಭಂಡಾರದ ದಾಸ್ತಾನನ್ನ ಲೆಕ್ಕ ಹಾಕಲಾಗಿತ್ತು. ಅದಾದ ಮೇಲೆ ಈ ಕೊಠಡಿಯ ಬಾಗಿಲು ಹಾಕಿದ್ದನ್ನ ಇವತ್ತೇ ತೆರೆಯಲಾಗ್ತಾ ಇರೋದು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ನಲವತ್ತಾರು ವರ್ಷಗಳ ಬಳಿಕ ಜಗನ್ನಾಥನ ರತ್ನ ಭಂಡಾರದ ರಹಸ್ಯ ಜೊತೆಗೆ ಆ ಕೋಣೆಯ ಬಾಗಿಲು ತೆರೆಯಲ್ಪಡುವಂಥದ್ದು ಬಹಳ ಕುತೂಹಲದಿಂದ ಇಡೀ ದೇಶ ಎದುರು ನೋಡ್ತಾ ಇದೆ. ಯಾವ ರೀತಿಯ ಸಿದ್ಧತೆಗಳು ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈವರೆಗೆ ನಡೆದುಕೊಂಡು ಬಂದಂತಹ ಹಾದಿ ವಿವರಿಸೋದಾದ್ರೆ.
ಆ ಪ್ರತಿಮಾ, ಇವತ್ತು ಒಂದು ರೀತಿ ಆ ವೈಜ್ಞಾನಿಕತೆಗೆ ಉತ್ತರ ಸಿಗುತ್ತಾ, ಕುತೂಹಲಗಳಿಗೆ ಆ, ತೆರೆ ಬೀಳುತ್ತಾ ಅನ್ನುವಂಥದ್ದು ಎಲ್ಲವೂ ಕೂಡ ನೋಡ್ತಾ ಇರುವಂತದ್ದು. ಆ ಈ ಹಿಂದೆ ನಮ್ಮ ಕೇರಳದ ಅನಂತ ಪದ್ಮನಾಭ ಸ್ವಾಮಿಯ ಆ ಏನು ಕೊಠಡಿಗಳನ್ನ ತೆರೆದಾಗ ಹಲವು ಕುತೂಹಲಗಳು ನಮ್ಮ ಮುಂದೆ ಬಂದಿದ್ವು, ನಾವೆಲ್ಲ ನೋಡಿದ್ದೀವಿ ನಮ್ಮ ಜನರೇಷನ್. ಆದ್ರೆ ನಮ್ಮ ಜನರೇಷನ್ಗೆ ಇನ್ನೊಂದು ಇಂಥದ್ದೇ ಆ ಕತೆಗಳನ್ನ ಹೊಂದಿರುವಂತಹ ಒಂದು ರತ್ನ ಭಂಡಾರ ಓಪನ್ ಮಾಡ್ತಾ ಇರುವಂತದ್ದು.
ಆ ಹೆಚ್ಚು ಕಡಿಮೆ ನಲವತ್ತು ಆರು ವರ್ಷಗಳ ಹಿಂದೆ, ಅಂದ್ರೆ ಸ್ವತಂತ್ರ ಭಾರತದ ಇದರಲ್ಲಿ ಮೊದಲು ಒಂದು ಇದು ಈ ಸಾರಿ ಓಪನ್ ಮಾಡ್ತಾ ಇರೋದು ಎರಡನೇ ಬಾರಿ ಅಂತಾನೆ. ಯಾಕಂದ್ರೆ ಎಪ್ಪತ್ತೆಂಟರಲ್ಲಿ ಓಪನ್ ಮಾಡಿದಾಗ ಹೆಚ್ಚು ಕಡಿಮೆ ಎಪ್ಪತ್ತು ದಿನಗಳ ಕಾಲ ಲೆಕ್ಕ ಹಾಕ್ತಾರೆ. ಆ ಎಪ್ಪತ್ತು ದಿನಗಳು ಲೆಕ್ಕ ಹಾಕಿದ್ರು ಕೂಡ ಎಲ್ಲವನ್ನು ಕೂಡ ಲೆಕ್ಕ ಹಾಕ್ಲಿಕ್ಕೆ ಆಗಿರಲ್ಲ. ಆ ಗುಜರಾತಿಂದ ಆ ಅಕ್ಕಸಾಲಿಗರನ್ನ ಕರೆಸ್ತಾರೆ, ಅದೇ ರೀತಿ ತಮಿಳ್ನಾಡಿನಿಂದ ಅಕ್ಕಸಾಲಿಗರನ್ನ ಕರೆಸ್ತಾರೆ. ಯಾಕಂದ್ರೆ ಅದರ ಏನು ಈ ಆಭರಣ ಅನ್ನುವಂಥದ್ದು ಗೊತ್ತಾಗ್ಬೇಕು. ಇದು ರತ್ನವ, ಬಂಗಾರ, ಬೆಳ್ಳಿಯ, ಯಾ ವಜ್ರನ, ವೈಡೂರ್ಯ ಏನು ಅನ್ನುವಂಥದ್ದು ಗೊತ್ತಾಗ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಕರೆಸ್ತಾರೆ. ಆದ್ರೆ ಅದರ ಮಾಹಿತಿಗಳು ಅಷ್ಟು ಬಹಿರಂಗವಾಗಿಲ್ಲ. ಏನಾಯ್ತು, ಎಷ್ಟು ಆ ಚಿನ್ನ ಇತ್ತು ಅಥವಾ ಬಂಗಾರ ಏನು ಬೆಳ್ಳಿ ಇತ್ತು ಅನ್ನುವಂಥದ್ದು ಆ ಮಟ್ಟಿಗೆ ಇನ್ನೂ ಅಷ್ಟು ಮಾಹಿತಿಗಳು ಅಲ್ಲಿ ಎಪ್ಪತ್ತೆಂಟರಲ್ಲಿ ಆಗಿರ್ಲಿಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಆ ಸಮಿತಿಯಲ್ಲಿದ್ದಂತ ಒಬ್ಬ ಸದಸ್ಯರು ಇನ್ನು ಕೂಡ ಇರುವಂತದ್ದು, ಅವರು ಮಾಹಿತಿಯನ್ನ ಕೊಡ್ತಾರೆ.
Okay
ಈ ಪ್ರಕರಣ ಸುಪ್ರೀಂ ಕೋರ್ಟ್ ತನಕ ಬರುತ್ತೆ, ಸುಪ್ರೀಂ ಕೋರ್ಟ್ ನಲ್ಲಿ ಎಲ್ಲವೂ ಕೂಡ ಡೈರೆಕ್ಷನ್ ಆಗುತ್ತೆ. ಆದ್ರೆ ನವೀನ್ ಪಟ್ನಾಯಕ್ ಸರ್ಕಾರಕ್ಕೆ ಆದೇಶವನ್ನು ಕೂಡ ನೀಡ್ತಾರೆ. ಅವರು ಒಂದು ಹದಿಮೂರು ಸದಸ್ಯರ ಒಂದು ತಂಡವನ್ನ ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕೀ ಸಿಕ್ಕಿರಲ್ಲ. ಸೊ ಆ ಕೀ ಎಲ್ಲಿದೆ ಅಂತ ಹುಡ್ಕೋ ಹುಡ್ಕುವಂತದ್ದು ಒಂದು ಕಡೆ ಆದ್ರೆ, ಆ ಸಮಿತಿ ಒಂದು ಕೆಲಸ ಮಾಡುತ್ತೆ, ಅಲ್ಲಿರುವಂತ ಒಂದು ಕಿಟಕಿಯನ್ನ ಒಡೆಯುತ್ತೆ. ಆ ಕಿಟಕಿಯನ್ನ ಒಡೆದು ನೋಡಿದಾಗ ಅಲ್ಲಿ ಮಳೆ ನೀರು ಸೋರಿಕೆ ಆಗ್ತಾ ಇರುವಂತದ್ದನ್ನ ಗಮನಿಸಿ ಒಂದು ವರದಿಯನ್ನು ಕೊಡುತ್ತೆ. ಆದ್ರೆ ಅದೆಲ್ಲವೂ ಮುಗಿದ ಬಳಿಕ ಭುವನೇಶ್ವರದ ಡಿ ಸಿ ಕಚೇರಿಯಲ್ಲಿರುವಂತಹ ಕೀ ನಕಲಿ ಕೀ ಇದೆ ಅನ್ನುವಂತ ಮಾಹಿತಿ ಸಿಗುತ್ತೆ.
right Manju.
ಸೊ ಅದಾದಾದ್ರ ಮೇಲೆ ಈಗ ಈಗ ಬಿಜೆಪಿ ಸರ್ಕಾರ ಏನ್ ಬರುತ್ತೆ, ಚುನಾವಣಾ ಹೊತ್ತಲ್ಲಿ ಒಂದು ಆ ಭರವಸೆ ನೀಡುತ್ತೆ, ನಾವು ಓಪನ್ ಮಾಡ್ತೇವೆ ಅಂತ. ಅದರಂತೆ ಇವತ್ತಾಗ್ತಾ ಇರುವಂತದ್ದು. ಆ ಹಾಗಾಗಿ ಇದರ ಜೊತೆ ಜೊತೆಗೆ ಆ ಏನು ಉರುಗ ತಜ್ಞರು ಕೂಡ ಇದ್ದಾರೆ. ಈ ಹಿಂದೆ ಏನು ಜನಪದಗಳಲ್ಲಿ ಕೇಳಿ ಬಂದಂತಹ ಕತೆಗಳ ಹಿನ್ನೆಲೆಯಲ್ಲಿ ಕಾಳಿಂಗ ಸರ್ಪ ಕಾಯ್ತಾ ಇದೆ ಅನ್ನುವಂಥದ್ದಾದ್ರೆ ಅದನ್ನ ಅದನ್ನ ಹೇಗೆ ಇದು ಮಾಡ್ಬೇಕು ಅನ್ನುವಂತ ಕಾರಣಕ್ಕೋಸ್ಕರ ಉರುಗ ತಜ್ಞರು ಕೂಡ ರೈಟ್ ನಾವು ಸ್ಥಳದಲ್ಲಿ ಇದ್ದಾರೆ.
Okay
ಪ್ರತಿಮಾ.
thank you so much Manju ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.